Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ ಆರನೇ ಅಧ್ಯಾಯ ನಲವತ್ತೆಂಟನೆಯ ವಾಕ್ಯ. ಅವನು ಆಳವಾಗಿ ಅಗೆದು ಬಂಡೆಯ ಮೇಲೆ ಅಸ್ತಿವಾರವನ್ನು ಹಾಕಿ ಮನೆ ಕಟ್ಟಿದವನಿಗೆ ಸಮಾನನು. ಹೊಳೆ ಬಂದು ಪ್ರವಾಹವು ಆ ಮನೆಗೆ ಬಡಿದಾಗ್ಯೂ ಅದು ಚೆನ್ನಾಗಿ ಕಟ್ಟಿದ್ದರಿಂದ ಆ ಪ್ರವಾಹವು ಅದನ್ನು ಅಲ್ಲಾಡಿಸಲಾರದೆ ಹೋಯಿತು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಮಾತುಗಳನ್ನು ಕೇಳಿ ಅದನ್ನು ಅನುಸರಿಸಿ ನಡೆಯುವಂಥವರು ಯಾವ ರೀತಿಯಾಗಿ ಇದ್ದಾರೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಹೇಳುವಂಥ ಮಾತುಗಳನ್ನು, ಆತನ ವಾಕ್ಯಗಳನ್ನು ಅನುಸರಿಸಿ ಅದರ ಪ್ರಕಾರವಾಗಿ ಜೀವಿಸುವಂಥವರು ಯಾರಿಗೆ ಸಮಾನರು ಎಂಬುದಾಗಿ ಯೇಸುಕ್ರಿಸ್ತನು ಹೇಳುತ್ತಾ, ಅವನು ಆಳವಾಗಿ ಅಗೆದು ಬಂಡೆಯ ಮೇಲೆ ಅಸ್ತಿವಾರವನ್ನು ಹಾಕಿ ಮನೆ ಕಟ್ಟಿದವನಿಗೆ ಸಮಾನನು. ಹೊಳೆ ಬಂದು ಪ್ರವಾಹವು ಆ ಮನೆಗೆ ಬಡಿದಾಗ್ಯೂ ಅದು ಚೆನ್ನಾಗಿ ಕಟ್ಟಿದ್ದರಿಂದ ಆ ಪ್ರವಾಹವು ಅದನ್ನು ಅಲ್ಲಾಡಿಸಲಾರದೆ ಹೋಯಿತೆಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಒಂದು ಮನೆಯನ್ನು ಕಟ್ಟುವುದು ಎಷ್ಟು ಪ್ರಾಮುಖ್ಯವೋ, ಅದನ್ನು ಎಲ್ಲಿ ಕಟ್ಟುತ್ತಾ ಇದ್ದೇವೆ, ಯಾವ ಆಧಾರದ ಮೇಲೆ ಕಟ್ಟುತ್ತಾ ಇದ್ದೇವೆ, ಅದು ಅದಕ್ಕಿಂತಲೂ ಬಹಳ ಪ್ರಾಮುಖ್ಯವಾದದ್ದು. ಹಾಗೆ ನಮ್ಮ ಜೀವಿತವನ್ನು ಕೂಡ ನಾವು ಯಾವ ಆಧಾರದ ಮೇಲೆ ಕಟ್ಟುತ್ತಾ ಇದ್ದೇವೆ, ಬೆಳೆಸುತ್ತಾ ಇದ್ದೇವೆ, ರೂಪಿಸುತ್ತಾ ಇದ್ದೇವೆ ಎಂಬುದು ಕೂಡ ಬಹಳ ಬಹಳ ಮುಖ್ಯವಾಗಿದೆ. ನಾವು ದೇವರ ವಾಕ್ಯಗಳನ್ನು ಓದಿ ಅದನ್ನ ಕೇಳಿ ಅದನ್ನ ಅನುಸರಿಸಿ ಅದರ ಪ್ರಕಾರವಾಗಿ ನಮ್ಮ ಜೀವಿತವನ್ನು ರೂಪಿಸಿಕೊಳ್ಳುವಾಗ, ಕಟ್ಟುವಾಗ, ಅದನ್ನ ಬೆಳೆಸುವಾಗ ಖಂಡಿತವಾಗಿ ನಾವು ಬಂಡೆಯ ಮೇಲೆ ಆಳವಾಗಿ ಅಗೆದು ಅಸ್ತಿವಾರ ಹಾಕಿ ಮನೆ ಕಟ್ಟಿದವನಿಗೆ ಸಮಾನವಾಗಿರುತ್ತೇವೆ. ವಿರೋಧವಾಗಿ ಎಂತಹ ಪ್ರವಾಹಗಳು ಬಂದರೂ, ಎಂತಹ ಅಲೆಗಳು ಎದ್ದರೂ, ಬಿರುಗಾಳಿಯೇ ಬೀಸಿದರೂ ಸ್ವಲ್ಪವೂ ಕೂಡ ಕದಲಿಸುವುದಕ್ಕೂ ಆಗದೇ ಇರುವಂತೆ ನಮ್ಮ ಜೀವಿತವು ಅವುಗಳ ಮಧ್ಯದಲ್ಲಿ ಜಯಶಾಲಿಯಾಗಿ ನಿಲ್ಲಲಿದೆ. ಅದೇ ಸಮಯದಲ್ಲಿ ದೇವರ ವಾಕ್ಯವನ್ನ ಕೇಳಿ ಅದನ್ನ ಅನುಸರಿಸದೆ, ದೇವರ ವಾಕ್ಯದ ಆಧಾರದ ಮೇರೆಗೆ ತಮ್ಮ ಜೀವಿತವನ್ನ ರೂಪಿಸಿಕೊಳ್ಳದೆ ತಾತ್ಸಾರ ಮಾಡಿ ದೇವರ ವಾಕ್ಯಗಳನ್ನ ಮೀರಿ ನಡೆಯುವಂತವರ ಜೀವಿತ ಹೇಗಿರುತ್ತದೆ ಅಂದರೆ, ಅವರೂ ಕೂಡ ತಮ್ಮ ಜೀವಿತವನ್ನ ಕಟ್ಟಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಾರೆ, ಆದರೆ ಅದು ನಿಲ್ಲುವುದಿಲ್ಲ. ಅವರಾದರೂ ಮರಳಿನ ಮೇಲೆ ತನ್ನ ಅಸ್ತಿವಾರವನ್ನು ಹಾಕಿದವನಿಗೆ ಸಮಾನವಾಗಿರುತ್ತಾರೆ. ಪ್ರವಾಹವು ಬಂದು ಬಡಿದ ಕೂಡಲೇ ಅದು ಕುಸಿದು ಬೀಳುತ್ತದೆ, ಅದು ಇದ್ದಂಥ ಸ್ಥಳವೂ ಕೂಡ ಕಾಣದೆ ಹೋಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಸುಮ್ಮನೆ ಜೀವಿತವನ್ನು ಕಟ್ಟಿಕೊಳ್ಳಬೇಡಿ, ಸುಮ್ಮನೆ ಕುಟುಂಬವನ್ನ ಕಟ್ಟಬೇಡಿ, ಸುಮ್ಮನೆ ಮಕ್ಕಳ ಭವಿಷ್ಯತ್ ಕಾಲ ಎಂಬುದಾಗಿ ಯೋಚಿಸಬೇಡಿ. ದೇವರ ವಾಕ್ಯಾನುಸಾರವಾಗಿ, ದೇವರು ಹೇಳಿದಂಥ ಮಾತಿಗನುಸಾರವಾಗಿ ನಿಮ್ಮ ಜೀವಿತವನ್ನ, ಕುಟುಂಬವನ್ನ, ಭವಿಷ್ಯತ್ ಕಾಲಗಳನ್ನ ನೀವು ರೂಪಿಸಿಕೊಳ್ಳುವುದಾದರೆ, ಕಟ್ಟುವುದಕ್ಕೆ ಪ್ರಯತ್ನಿಸುವುದಾದರೆ ಅದುವೇ ನೆಲೆಗೊಳ್ಳುವಂಥದ್ದು, ಅದುವೇ ಆಶೀರ್ವಾದದ ಪೂರ್ಣತೆಯಲ್ಲಿ ಜಯದಲ್ಲಿ ಮುನ್ನಡೆಯುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ವಾಕ್ಯಗಳನ್ನು ತಿರಸ್ಕಾರ ಮಾಡಿ ಲೋಕದ ರೀತಿಯಲ್ಲಿ ನಡೆದು ಇಷ್ಟ ಬಂದ ಹಾಗೆ ಜೀವಿಸಿ ನಮ್ಮ ಜೀವಿತವನ್ನು ಕಟ್ಟಿಕೊಳ್ಳಬಹುದು, ಭವಿಷ್ಯತ್ ಕಾಲವನ್ನು ರೂಪಿಸಿಕೊಳ್ಳಬಹುದು ಎಂದು ಅಂದುಕೊಳ್ಳಬೇಡಿ. ಅದು ಮುರಿದು ಬೀಳುವಂಥದ್ದಾಗಿದೆ. ದೇವರ ವಾಕ್ಯಗಳನ್ನು ಕೇಳಿ ಅನುಸರಿಸಿ ಅದರ ಪ್ರಕಾರವಾಗಿ ಜೀವಿತವನ್ನು ಕಟ್ಟಿಕೊಳ್ಳಿ. ಖಂಡಿತವಾಗಿ ಅದು ನೆಲೆಗೊಳ್ಳುವಂಥದ್ದು, ಕರ್ತನ ಆಶೀರ್ವಾದದ ಪೂರ್ಣತೆಯಲ್ಲಿ ಸಂತೋಷ ಪಡುವಂಥದ್ದು, ಜಯಶಾಲಿಯಾಗುವಂಥದ್ದು ಆಗಿದೆ. ಅಂತಹ ಒಂದು ಜೀವಿತವನ್ನು ಕಟ್ಟಿಕೊಳ್ಳುವಂತೆ ದೇವರ ವಾಕ್ಯಗಳಿಗೆ ವಿಧೇಯರಾಗುವುದಕ್ಕೆ ಪೂರ್ಣವಾಗಿ ಸಮರ್ಪಿಸಿ ನಂಬಿಕೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯಗಳನ್ನು ಕೇಳಿ ಅದನ್ನು ಕೈಗೊಂಡು ನಡೆದು ಅದರ ಪ್ರಕಾರವಾಗಿ ಅದರ ಆಧಾರದ ಮೇಲೆ ನಮ್ಮ ಜೀವಿತವನ್ನು ನಾವು ರೂಪಿಸಿಕೊಳ್ಳುವಂಥ ಸಮಯದಲ್ಲಿ ಬಂಡೆಯ ಮೇಲೆ ಆಳವಾಗಿ ಅಗೆದು ಅಸ್ತಿವಾರ ಹಾಕಿ ಮನೆ ಕಟ್ಟಿಕೊಂಡವನಿಗೆ ನಾವು ಸಮಾನವಾಗಿರುತ್ತೇವೆ. ಬಿರುಗಾಳಿಗಳು ಬಂದರು, ಪ್ರವಾಹಗಳು ಬಂದರು, ಏನೇ ವಿರೋಧವಾಗಿ ಎದ್ದರೂ ಕೂಡ ನಮ್ಮನ್ನು ಅಲುಗಾಡಿಸುವುದಕ್ಕಾಗದೇ ಇರುವಂತಹ ದೃಢತೆ ನಮ್ಮಲ್ಲಿ ಉಂಟಾಗುತ್ತದೆ. ನಾವು ಜಯಶಾಲಿಗಳಾಗುತ್ತೇವೆ ಎಂಬುದಾಗಿ ಅರಿತು ಅಪ್ಪ ನಿನಗೆ ಸ್ತೋತ್ರಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಆ ರೀತಿಯಾಗಿ ಜೀವಿಸುವುದಕ್ಕೆ, ಅನುಸರಿಸಿ ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು, ಬಲವನ್ನು ಅನುಗ್ರಹಿಸು, ಸಹಾಯ ಮಾಡು ಕರ್ತನೆ. ವಾಕ್ಯದ ತಿಳುವಳಿಕೆಯನ್ನು, ಜ್ಞಾನವನ್ನು ನಿನ್ನ ಮಕ್ಕಳಿಗೆ ಅನುಗ್ರಹಿಸು, ರಹಸ್ಯಗಳನ್ನು ಬಹಿರಂಗಪಡಿಸು, ನಿನ್ನಲ್ಲಿ ಆಳವಾಗಿ ಬೇರೂರಿ ನೆಲೆಗೊಂಡು ಜೀವಿಸೋದಕ್ಕೆ ಸಹಾಯ ಮಾಡು. ಈ ದಿವಸಗಳಲ್ಲಿ ಕರ್ತನೆ ವಾಕ್ಯಗಳನ್ನು ತಳ್ಳಿ ಹಾಕಿ ನೀನೆಷ್ಟೇ ಬಾರಿ ಎಚ್ಚರಿಸಿದರೂ ಕೂಡ, ಎಷ್ಟೇ ಬಾರಿ ಹೇಳಿದರೂ ಕೂಡ ವಾಕ್ಯಗಳಿಗೆ ಅವಿಧೇಯರಾಗಿ ಪದೇ ಪದೇ ನಿನಗೆ ವಿರೋಧವಾಗಿ ನಡೆದುಕೊಳ್ಳುತ್ತಿರುವಂತಹ ಜೀವಿತಗಳು ಮರಳಿನ ಮೇಲೆ ಅಸ್ತಿವಾರವನ್ನು ಹಾಕಿ ಕಟ್ಟಿದಂತಹ ಮನೆಗೆ ಸಮಾನವಾಗಿದ್ದಾರೆ. ಯಾವಾಗ ಬಿರುಗಾಳಿ ಬೀಸುತ್ತದೆ, ಯಾವಾಗ ಪ್ರವಾಹ ಬರುತ್ತದೆ, ಯಾವಾಗ ಮನೆ ಕುಸಿದು ಬೀಳುತ್ತದೆ ಎಂಬುದಾಗಿ ತಿಳಿಯದೇ ಇರುವಂತಹ ಪರಿಸ್ಥಿತಿಯಲ್ಲಿ ಅವರ ಜೀವಿತ, ಅವರ ಭವಿಷ್ಯತ್ ಕಾಲ, ಅವರ ಕುಟುಂಬ ಇದೆ ಎಂಬುದನ್ನು ಅರಿತು ಈಗಲೇ ಎಚ್ಚೆತ್ತುಕೊಂಡು ಅಪ್ಪ ನಿನ್ನ ವಾಕ್ಯದ ಕಡೆಗೆ ತಿರುಗಲಿ, ನಿನ್ನ ಮುಂದೆ ಸಮರ್ಪಿಸಲಿ ಕರ್ತನೆ. ಆ ರೀತಿಯಾಗಿ ಸಮರ್ಪಿಸ್ತಾ ಇರುವಂತಹ ಜೀವಿತಗಳಿಗೆ ನೀನು ಆಧಾರವಾಗು, ನೀನು ಬಲಪಡಿಸು ಕರ್ತನೆ. ಅವರನ್ನ ದೃಢವಾಗಿ ನಿಲ್ಲಿಸು, ಎಲ್ಲ ಕೇಡುಗಳಿಂದ ಆಪತ್ತುಗಳಿಂದ ತಪ್ಪಿಸಿ ಜಯಶಾಲಿಗಳಾಗಿ ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ವಾಕ್ಯಗಳನ್ನು ಅನುಸರಿಸಿ ನಡೆಯುವಂತ ಆ ಪೂರ್ಣ ಜಯವನ್ನು ಪ್ರತಿಯೊಬ್ಬರಲ್ಲೂ ಉಂಟು ಮಾಡು ಕರ್ತನೆ. ನಿನ್ನ ಅರ್ಥಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.